ಬಂಧುಗಳೇ, ಮನುಷ್ಯನಿಗೆ ರೋಗಗಳು ಎರಡದ. ಒಂದು ಬಹಿರಂಗದ ರೋಗ, ಇನ್ನೊಂದು ಅಂತರಂಗದ ರೋಗ. ಈ ಬಹಿರಂಗ ರೋಗಕ್ಕಿಂತನೂ ಅಂತರಂಗದ ರೋಗ ಬಹಳ ಕೆಟ್ಟದವತ್ತು. ಬಹಿರಂಗದ ರೋಗಕ್ಕೆ ಈ ಡಾಕ್ಟರ್ ಅಲ್ಲ ಮುಂದಿನ ಡಾಕ್ಟರ್ ಕರ್ಕೊಂಡು ಹೋದ್ರೆ ಏನಾದರೂ ಒಂದಿಷ್ಟು ಉಪಾಯ ಸಿಗಬಹುದು ಅಂತ. ಆದರೆ ಅಂತರಂಗದ ಡಾಕ್ಟರ್ಗ ಯಾವ ಪುಣ್ಯಾತ್ಮರೇ ಶ್ರೋತ್ರಿ ಬ್ರಹ್ಮನಿಷ್ಠದಾನ, ಜಗವೆಂದಡೆಂ ತಾನ ಜಗದೀಶನೆಂದಡೆಂ ತಾನು, ಜಗದಾತ್ಮರೆಲ್ಲರೂ ತನ್ನಂತೆ ಬಗಿವಾತನ ಉತ್ತಮ ನೋಡುವಂತಕ್ಕಂಥ ಮಾತ ಬಲ್ಲವ್ರು ಹೇಳ್ಯಾರ. ಯಾರ ಪುಣ್ಯಾತ್ಮರೇ ಮಾನವನ ಸಾಧಕನ ಅಜ್ಞಾನವನ್ನೆಲ್ಲ ಕಳೆದು ಸಂಶಾದಿಗಳನ್ನೆಲ್ಲ ತೆಗೆದು ನೀನೇ ಬ್ರಹ್ಮ ಇದ್ದಿ ಅಂತಕ್ಕಂಥದನ್ನ ತೋರಿಸಿಕೊಡ್ತಕ್ಕಂಥ ಯಾವ ಸದ್ಗುರು ಅದನ ಆ ಡಾಕ್ಟರ್ದಿಂದ ಮಾತ್ರ ಈ ರೋಗಕ್ಕೆ ಔಷಧ ದೊರೀಲಿಕ್ಕೆ ಸಾಧ್ಯ. ಇರ್ಲಿಲ್ಲ ಅಂದ್ರ ಬರೀತಾರ, ಒಳ್ಳೆಯ ಗುರುವಿನ ಉಪದೇಶವಿಲ್ಲದೆಡೆ ಬಳ್ಳಿ ಗುರುಡರು ಕೂಡಿ ಹಳ್ಳ ಬಿದ್ದಂತೆ ಅಂತ ಹೇಳ್ತಾರೆ. ಯಾಕಂದ್ರ ತನಗೇ ಮೊದಲು ಕಾಣಲಾರದ ದಾರಿಯನ್ನ ಇನ್ನೊಬ್ರಿಗೆ ಹೆಂಗ ತೋರಿಸ್ಲಿಕ್ಕೆ ಬರ್ತದ? ತನಗ ಮೊದಲು ದಾರಿ ಕಾಣ್ತಿರ್ಬೇಕು. ಅಂತ ಗುರುವಿನಿಂದ ಏನಾದರೂ ಉಪದೇಶವನ್ನು ಪಡೆದುಕೊಂಡಾಗ ಮಾತ್ರ ಈ ಒಂದಿಷ್ಟು ಒಳಗಿರ್ತಕ್ಕಂಥ ರೋಗಗಳಿಗೆ ಏನಾದರೂ ಸಾಧನ ಔಷಧ ಸಿಗಬಹುದು. ಅದಕ್ಕೆ ಬಲ್ಲವ್ರು ಏನ್ ಹೇಳ್ಕೊಂಡು ಬಂದ್ರು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬಹಳ ಸುಂದರವಾದಂತ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಗುರು ಮಾಮರ ಅಂತ. ಗುರು ಯಾರಂತ ಕೇಳಿದ್ರೆ ಪುಣ್ಯಾತ್ಮರೇ, ಗುರು ಮಾಮರವಿದ್ದಂತೆ ಸುಜ್ಞಾನದ ಚಿಗುರೊಡಿದು ಸ್ವಾನುಭವದ ಫಲ ಬಿಡಬೇಕಂತ. ಗುರು ಹೇಗಿರ್ಬೇಕಂತ ಕೇಳಿದ್ರೆ ಸುಜ್ಞಾನದ ಫಲ ಚಿಗುರೊಡಿದು ಸ್ವಾನುಭವದ ಫಲ ಅಂದ್ರ ಅದುವೇ ಜ್ಞಾನ ಅಂತ ಕರೀತಾರೆ. ಅಜ್ಞಾನ ಅನಂತ ಜನ್ಮದ ಅಜ್ಞಾನ ಬೆನ್ನು ಹತ್ಯದ ನಮ್ಗೆ. ಎದರ ಅಜ್ಞಾನ ಅಂತಕ್ಕಂಥದ್ದು ನಿನ್ನೆ ನೀವೆಲ್ಲ ಕೇಳಿರಿ. ಒಮ್ಮೆ ನಾನು, ಒಮ್ಮೆ ನಾನು, ಇದನ್ನ ಹೇಳ್ಯಾರಿಲ್ರಿ. ಒಮ್ಮೆ ನಾನು, ಒಮ್ಮೆ ನಾನು. ಇದರಲ್ಲಿ ಪುಣ್ಯಾತ್ಮರೇ ನಾನು ಅಂತಕ್ಕಂಥದ್ದು ಅಪರೋಕ್ಷವಾದ ಜ್ಞಾನ ನಿನಗ್ ಆಗಬೇಕಾಗಿತ್ತಂದ್ರ ಯಾರು ಭಜನೆ ಮಾಡಬೇಕು? ಬಹಳ ಸುಂದರವಾಗಿ ನಿಜಗುಣರು ನೀತಿ ಕ್ರಿಯಸ್ಥಳದೊಳಗೆ ಕರುಣ ವಿದ್ಯೆ ಉಳ್ಳ ಗುರು ಭಜನೆವೇ ಶ್ರೇಷ್ಠ ಅಂತಕ್ಕಂಥ ಮಾತ. ಕರುಣೆ ಇರ್ಬೇಕು. ತಮ್ಗೆಲ್ಲ ಗೊತ್ತಿರ್ತಕ್ಕಂಥ, ನಿಮ್ಗೆ ಎಷ್ಟು ಮಂದಿ ಗೊತ್ತೈತಿ ಗೊತ್ತಿಲ್ಲ, ಮಾಳಿಂಗರಾಯರಿಗೆ 4 ಮಂದಿ ಮಕ್ಕಳು, 4 ಮಂದಿ ಮಕ್ಕಳು. ಅದರೊಳಗೆ ಪುಣ್ಯಾತ್ಮರು ಬಿಜ್ಜರಿಗೆ ಬುಳ್ಳಾಣ ಸಿದ್ಧ ಆತನ ಸಾಕು ಮಗ. ಅದರ ಸಂಪೂರ್ಣವಾಗಿ ಪ್ರೀತಿ ಯಾರ ಮೇಲೆ ಇತ್ತು ಮಾಳಿಂಗರಾಯರದ ತಕ್ಕಿದ್ರೆ ಪುಣ್ಯಾತ್ಮರೇ ಬುಳ್ಳಾಣ ಸಿದ್ಧನ ಮೇಲೆ ಇತ್ತು ಅಂತಕ್ಕಂಥದ್ದು ಬರೀತಾರೆ. ಕಾರಣ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರ ಶಿಷ್ಯ ಆಗ್ಲಿಕ್ಕ ಅರ್ಹತೆ ಬೇಕು. ಯಾವೊಂದು ಪರಿಪಕ್ವವಾಗ್ಯದ ಹೃದಯ, ನಿನ್ನ ಹೇಳ್ಯಾರಿಲ್ರಿ, ಪರಿಪಕ್ವ ಹೃದಯವಿಲ್ಲದ ಮಂದ ಮನುಜರಿಗೆ ಬೋಧಿಪನೆಂಬ ಭ್ರಮೆ ಯಾಕೆ ಅಂತಕ್ಕಂಥದ್ದು. ಹೊಲ ಹಸನಿದ್ದರನ್ನ ಬೀಜ ನಾಡ್ತದ, ಹೊಲ ಹಸನಿರ್ಲಿ ಅಂದ್ರೆ ಬೀಜ ನಾಟಕ್ಕೆ ಸಾಧ್ಯ ಇಲ್ಲ. ಹೊಲ ಹಸನು ಬೇಕು ಹಸನು ಬೇಕಂತ ಹೇಳ್ತೀವಿ. ಈ ಯಾವ ಸಾಧನದಿಂದ ಹೊಲ ಹಸನು ಮಾಡೋದ್ರಿ? ಈ ಹೊರಗಿನ ಹೊಲವನ್ನು ಹಸನು ಮಾಡ್ಬೇಕಾದ್ರೆ ರೆಂಟೆ ಕುಂಟೆ ಈಗ ಏನೋ ಬಿಡ್ರಿ, ಮಂದಿ ಭಾಳ ದುಡಿಲಿಕ್ಕೆ ನಾವೆಲ್ಲ ಮೈಗಡರಾಗಿ ಬಿಟ್ಟಿದೀವಿ. ನಿನ್ನೆ ಒಂದು ಜಾಗನಾಗ ಒಬ್ರು ಚರ್ಚೆ ಮಾಡ್ರಿ, ನಮ್ಮ ದೇಶದಾಗ ಜನಸಂಖ್ಯೆ ಜಗತ್ತಿನಕ್ಕಿಂತ ಹೆಚ್ಚಾಗಿತ್ತು ಕರೆ, ಪ್ರತಿಯೊಂದು ಕೆಲಸಕ್ಕೆ ದುಡಿಯೋ ಮಂದಿನ ಸಿಗುವಾರ ಅಂತ ಹೇಳ್ತಾರೆ. ಕಾರಣ ಏನ್ರಿ? ಅದಕ್ಕೆ ಹೊಲವನ್ನು ಸ್ವಚ್ಛ ಮಾಡಬೇಕಾದ್ರೆ, ಈ ಹೊರಗಿನ ಹೊಲವನ್ನು ಹಸನು ಮಾಡಬೇಕಾಗಿತ್ತಂದ್ರ ರೆಂಟೆ ಕುಂಟೆ ಔಷಧ ಉಪಚಾರದಿಂದ ಹೊಲವನ್ನು ಸ್ವಚ್ಛ ಮಾಡ್ಲಕ್ ಬರ್ತದ. ಈ ಅಂತರಂಗದ ಹೊಲವನ್ನು ಸ್ವಚ್ಛ ಮಾಡಬೇಕಲ್ಲ, ಅಂತಃಕರಣ ಅಂತಕ್ಕಂಥದ್ದು ಹೊಲ ಸ್ವಚ್ಛ ಆಗಬೇಕಾದ್ರಿ ಗುರು ಉಪದೇಶವೇ ಬಹಳ ಮುಖ್ಯವಾಗಿರ್ತಕ್ಕಂಥ ಗುರು ಉಪದೇಶ. ಅದಕ್ಕೆ ಹೇಳ್ಯಾರ ಬಲ್ಲವರು, ಗುರುವಿನ ಮಾಮಂತ್ರ ಅಂತಕ್ಕಂಥದ್ದು ಅಮೃತವನ್ನು ಯಾವ ಸವಿತನ ಅವ ಅಮರನಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಹೇಳ್ಕೊಂಡು ಬಂದ್ರಿ. ಅದಕ್ಕೆ ಬಲ್ಲವ್ರು ಹೇಳ್ತಾರೆ ಪುಣ್ಯಾತ್ಮರು ಏನು ಅಂತ ಕೇಳಿದ್ರೆ, ಪರಮ ಗುರು ಆಗಿರತಕ್ಕಂಥವು ಗುರು ಮಾಮರ ಬಿದ್ದಂತೆ ಸುಜ್ಞಾನದ ಚಿಗುರೊಡಿದು ಸ್ವಾನುಭವದ ಫಲ ಬಿಡಬೇಕು. ಆಗ ಶಿಷ್ಯನೆಂಬ ಕೋಗಿಲೆಯಂತೆ ಬರುವನು ಆ ಪರಮಾನುಭವವನ್ನು ಉಣ್ಲಿಕ್ಕೆ ಅಂತಕ್ಕಂಥ ಮಾತಾಡ್ತಾನೆ. ಕೋಗಿಲೆ ಯಾವಾಗ ಬರಬೇಕು ಅಂತ ಕೇಳಿದ್ರ ಆ ಗುರುನಾಥ ಅಂತಕ್ಕಂಥ ನೀವೆಲ್ಲ ಹೇಳಿರಿ, ಕಲ್ಯಾಣಕ್ಕೆ ಜಗತ್ತ ಅರಿಶಿ ಬರ್ತಿತ್ತು, ಕಲ್ಯಾಣಕ್ಕೆ ಜಗತ್ತ ಅರಿಶಿ ಬರ್ತಿತ್ತು. ಕಾರಣ ಏನು ಅಂತ ಕೇಳಿದ್ರೆ ಬಸವಣ್ಣನೆಂಬ ಭಕ್ತಿ ಮಕರಂದ ಹೊರಗೆ ಸೂಸ್ತಿತ್ತು. ಆ ಸೂಸತಕ್ಕಂಥ ಮಕರಂದವನ್ನು ಸವಿಸಲವಾಗಿ ಶರಣರು ಅಂತಕ್ಕಂಥ ದುಂಬಿಗಳಾಗಿ ಆ ಕಲ್ಯಾಣಕ್ಕೆ ಸಾಗಿ ಬರ್ತಿದ್ರು ಪುಣ್ಯಾತ್ಮ, ಕಲ್ಯಾಣಕ್ಕೆ ಸಾಗಿ ಬರ್ತಿದ್ರು. ಇವತ್ತಿನ ಜಗತ್ತಿನ ಗುರುಗಳು ಬಹಳ ಮಂದಿ ಅದಾರ, ಈಗ ಬಹಳ ಮಂದಿ ಗುರುಗಳು ಅದಾರ. ಕರೆ ನಿಜವಾದ ಗುರು ಯಾರು ಅಂತ ಕೇಳಿದ್ರೆ ಭಕ್ತನ ಕಲ್ಯಾಣವನ್ನು ಬಯಸ್ತಕ್ಕಂಥ, ಭಕ್ತನಿಗೆ ಬಂದಿರತಕ್ಕಂಥ ಸಂಕಟವನ್ನು ಪರಿಹರಿಸಿ ಅವನ ಸನ್ಮಾರ್ಗದಲ್ಲಿ ನಡೆಸ್ತಕ್ಕಂಥದ್ದು ಯಾವುದದು ಅದು ಪುಣ್ಯಾತ್ಮರೇ. ಅದಕ್ಕೆ ನಿಜಗುಂಡ್ರೆ ಏನ್ ಹೇಳಿದ್ರೆ ಗುರುವಿನ ಭಜನೆ ಮಾಡ್ಬೇಕು, ಶ್ರದ್ಧೆ ಮಾಡಿ ಕೊಂಡಾಡ್ಬೇಕ, ಅವನ ಗುಣಗಾನ ಮಾಡ್ಬೇಕು. ಯಾರದು ಮಾಡ್ಬೇಕಂತ ಕೇಳಿದ್ರ ಕರುಣ ವಿದ್ಯೆ ಉಳ್ಳ ಗುರು ಭಜನೆ.
ಗುರುನಾಥ ಕರುಣಾವುಳ್ಳವ ಇರಬೇಕು, ಅವನಲ್ಲಿ ಜ್ಞಾನ ಇರಬೇಕು, ಬ್ರಹ್ಮಜ್ಞಾನ ಇರಬೇಕು, ಮತ್ತೆ ಇನ್ನೊಬ್ಬರನ್ನ ಉದ್ಧಾರ ಮಾಡ್ಬೇಕಂತಕ್ಕಂಥ ಕಳಕಳಿ ಅವನಲ್ಲಿ ಇರ್ಬೇಕು. ಹಿಂಗಿದ್ದಾಗ ಅಂಥವನ ಭಜನೆಯನ್ನು ಮಾಡಿದ್ರೆ ಮಾತ್ರ ನಮ್ಮ ಜನ್ಮ ಕಲ್ಯಾಣ ಆಗ್ತತಿ ಅಂತಕ್ಕಂಥದನ್ನ ನಾವೆಲ್ಲ ಕಲ್ಪನೆ ಮಾಡ್ಕೊಂಡು, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಮುಗಿದಿರ್ತಕ್ಕಂಥ ಆವಿಷ್ಯವನ್ನು ವೃದ್ಧಿ ಮಾಡ್ತಕ್ಕಂಥ ಮನುಭಾವ ಇದೇ ಮಣ್ಣಲ್ಲಿ ಜನ್ಮ ತಾಳಿರತಕ್ಕಂಥ. ಪ್ರತಿನಿತ್ಯ 5 ಗಂಟೆಗೆ ಬಂದು ದರ್ಶನ ಮಾಡ್ತಿದ್ದ ಗುರುಗಳು. ತನ್ನ ಯಾವುದೇ ಕಾಯಕ ಆರಂಭ ಮಾಡೋಕ್ಕಿಂತ ಮೊಟ್ಟ ಮೊದಲು ಪುಣ್ಯಾತ್ಮರ 5 ಗಂಟೆಗೆ ಬಂದು ಗುರುದರ್ಶನ ವಾಣಿ ಹೋಗ್ತಕ್ಕಂಥ ಕಥಾಭಾಗ ನಿಮ್ಗೆಲ್ಲರಿಗೂ ಗುರುತದ ನೆನಪಿಗೆ ತರೋದು ಅಷ್ಟೇ ನನ್ನ ಕೆಲಸ. ಮಿಶ್ರಕೋಟಿ ಕಾಳಪ್ಪ ಪ್ರಪಂಚದಾಗ ಹೇಳಿದ ಹೆಂಡ್ರಿಗೆ ಮಕ್ಕಳಿಗೆ, ಇನ್ನೇನು ನಾನು ಇಲ್ಲಿ ಮನೆಯೊಳಗೆ ಇರುವುದಿಲ್ಲ, ನಾನು ಹುಬ್ಬಳ್ಳಿ ಸಿದ್ಧಾರೂಢ ಅಜ್ಜನ ಸಂಘಕ್ಕೆ ಹೋಗ್ತಾ ಇದ್ದೀನಿ, ನಿಮ್ಮದು ನೀವು ಮಾಡ್ಕೊಂಡು ಹೋಗ್ರೆ ತಿಳ್ಕೊಂಡು ಮಾನಭಾವ ಹೇಳಿ ಅಜ್ಜನ ಸಾಮೀಪ್ಯಕ್ಕೆ ಹೋದ. ಪ್ರತಿನಿತ್ಯ ತನ್ನ ಕಾಯಕವನ್ನು ಆರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಏನ್ ಮಾಡ್ತಿದ್ದ ಅಂತ ಕೇಳಿದ್ರ, ಜಗದ್ಗುರು ಸಿದ್ಧಾರೂಢ ಅಜ್ಜನ ದರ್ಶನ ಮಾಡ್ಕೊಂಡ ಹೋಗ್ತಿದ್ದ. ಅಂತ ಸಂದರ್ಭ 5 ಗಂಟೆಕ ಜನ ನಂಬರ್ ಹಚ್ತಿರ್ತ, 5 ಗಂಟೆಗೆ. ಆ ಗುರುವಿನ ಪಾದದೊಳಗೆ ಎಂತ ಶಕ್ತಿ ಇರ್ಬೇಕು ನೋಡಿ. ಅಕ್ಕಲಕೋಟೆ ಶರಣಪ್ಪ ಪುಣ್ಯಾತ್ಮರೇ ಪ್ರತಿನಿತ್ಯ ಸಿದ್ಧಾರೂಢ ಅಜ್ಜನ ಚರಿತ್ರೆ ಹೇಳಿ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ರತ್. ಒಮ್ಮೆ ತೆಲಿತಾಪ ಆಗಿ ಲಚ್ಚಾಣ ಸಿದ್ಧಲಿಂಗರ ಸಾಮೀಪ್ಯಕ್ಕೆ ಹೋಗ್ತಾರೆ. ಅವರೊಂದು ಏನೋ ಗವಿ ಕೆಲಸ ಮಾಡೋ ಕಾಲಕ್ಕ ಗವಿ ಕೆಲಸವನ್ನು ಮಾಡ್ತಕ್ಕಂಥ ಸಂದರ್ಭದಾಗ ಪುಣ್ಯಾತ್ಮರು ಏನಾಗ್ತದ ಅಂತ ಕೇಳಿದ್ರೆ ಇವರು ಸಹಾಯಕ್ಕೆ ಹೋಗ್ತಾರೆ. ಶಿಕ್ಷಕವ್ರ ಕಡೆ ಹೋಗ್ಲಿಕ್ಕೆ ನಿಮ್ಮ ಅಪ್ಪಗೆ ಬುದ್ಧಿಗಿದ್ದ ಐತಿಲ್ಲೋ, ಮಾಡಿದ ಸಾಲ ಅವಾಗ ತೀರಿಸೋದು ಬಿಟ್ಟು ನಮ್ಮ ಕಡೆ ಯಾಕೆ ಕಳಿಸ್ಯ ನಾವು? ಹಿಂಗೆಲ್ಲ ಸಂದರ್ಭ ಮಾತನಾಡೋ ಕಾಲಕ್ಕೆ ಪುಣ್ಯಾತ್ಮರೇ ಮರಳಿ ಆ ಶರಣಪ್ಪ ಹುಬ್ಬಳ್ಳಿಗೆ ಬರೋದ್ರೊಳಗಾಗಿ ಸಾಲೆಲ್ಲ ತೀರಿ ಹೋಗಿತ್ತ. ಜನ ಅಂದ್ರತ್ ಯಾರು ಕೊಟ್ರ ಯಾರು ಕೊಟ್ರನ ಸಿದ್ಧಾರೂಢ ಅಜ್ಜ ಬಂದು ಸಾಲ ಕೊಟ್ಟು ಹೋಗ್ಯಾನಪ್ಪ ಅಂದ್ರತ್. ಇದು ಗುರು ಕಳಕಳಿಯ ಸಾವೆ, ಗುರು ಕಳಕಳಿಯ ಸಾವೆ, ಶಿಷ್ಯ ತಳಮಳ ಸಾವ ಅಂತಕ್ಕಂಥ ಮಾತು. ಅದಕ್ಕೆ ಕಳಕಳಿ ಮತ್ತು ತಳಮಳ ಯಾರಲ್ಲಿ ಇರ್ತಾರೋ ಅವರು ಗುರು ಶಿಷ್ಯರಾಗ್ಲಿಕ್ಕೆ ಬರ್ತದೆ. ಅದಕ್ಕೆ ಗುರು ಉಪದೇಶ ಅಂತಕ್ಕಂಥದ್ದು ಬಹಳ ಈ ಜಗತ್ತಿಗೆ ಅಮೂಲ್ಯವಾಗಿರ್ತಕ್ಕಂಥ ಕೆಲಸ ಹೇಳ್ತಾರೆ. ಅದಕ್ಕೆ ಪುಣ್ಯಾತ್ಮರೇ ಏನು ಬಹಳ ಸುಂದರ, ನಾನು ಆರಂಭಕ್ಕೆ ಒಂದು ಶ್ಲೋಕ ಹೇಳಿ ನಿಮ್ಗೆ, ಅಜ್ಞಾನ ತಿಮಿರಂಧಸ್ಯ ಜ್ಞಾನಾಂಜನ ಸಲಾಕಯ ತಿಳ್ಕೊಂಡು ಅದನ್ನು ವರ್ಣನೆ ಮಾಡ್ತಾರೆ ಪುಣ್ಯಾತ್ಮರೇ. ಅದನ್ನ ಸಾಹಿತ್ಯಗಾರರು ಏನು ಬರೀತಾರ ಅಂತ ಕೇಳಿದ್ರ, ಅಜ್ಞಾನ ರೂಪದಿಂದ ಕತ್ತಲೆಯಾಗಿರ್ತಕ್ಕಂಥ ಕಣ್ಣುಗಳಿಗೆ, ಅಜ್ಞಾನ ರೂಪದಿಂದ ಕತ್ತಲೆಯಾಗಿರ್ತಕ್ಕಂಥ ಕುರುಡನಾಗಿರ್ತಕ್ಕಂಥ ಜೀವದ ಕಣ್ಣುಗಳಿಗೆ ಯಾರ ಜ್ಞಾನದ ರೂಪದ ಅಂಜನವನ್ನು ಹಚ್ಚುತ್ತಾರ ನೋಡ್ರಿ. ಯಾವ್ದ್ರಿ? ಜ್ಞಾನದ ರೂಪ. ಅದಕ್ಕೆ ಅಲ್ಲಮ್ಮರು ಹೇಳಿದ್ರು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನ ರತ್ನ ಅಂತ ಹೇಳ್ಯಾರ ಅವ್ರು. ಅಂತ ಜ್ಞಾನವನ್ನ, ಅಂತಪ್ಪ ಜ್ಞಾನವನ್ನ ನೀ ಧರಿಸಿದ್ದೆ ಆದರೆ ಬಹುತೇಕ ಒಬ್ಬರು ಗೌಡ್ರು ಊರಿಗೆ ಗೊತ್ತಾಗ್ತದೆ, ಒಬ್ಬ MLA ಒಂದು ಕ್ಷೇತ್ರಕ್ಕೆ ಗೊತ್ತಾಗ್ತದೆ, ಒಬ್ಬ ಮುಖ್ಯಮಂತ್ರಿ ಒಂದು ರಾಜ್ಯಕ್ಕೆ ಗೊತ್ತಾಗ್ತದೆ. ಅದೇ ಪುಣ್ಯಾತ್ಮರ ಅಂತ ಜ್ಞಾನವನ್ನು ಪಡೆದುಕೊಂಡಿರ್ತಕ್ಕಂಥ ಒಬ್ಬ ಜ್ಞಾನಿ ವಿಶ್ವಕ್ಕೆ ಬೆಳಗುತ್ತಾನೆ, ವಿಶ್ವವನ್ನೇ ಬೆಳಗುತ್ತಾನೆ. ಅದಕ್ಕೆ ನಿಜಗೊಂಡು ಹೇಳು, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ ಶಾತಿಶಯ ನಿರುಪಾಧಿಕವಾಗಿರತಕ್ಕಂತ ಹೇಳ್ತಾರಿಲ್ಲ, ಅದೇ ಜ್ಞಾನ ನಮಗ ಪುಣ್ಯಾತ್ಮರ. ಅದಕ್ಕ ಹಳ್ಳ್ಯಾಗ ಸುಮ್ಮ ಸರಳ ಒಂದು ಮಾತು ಹೇಳ್ತಾರೆ, ದುಡ್ಡು ದೊಡ್ಡಪ್ಪ ವಿದ್ಯೆ ಅದರಪ್ಪ ಅಂತೇಳಿ. ವಿದ್ಯೆದ ಮಾಲಕ ಯಾರು, ಮೋಕ್ಷದ ಮಾಲಕ ಯಾರು ಅಂತ ಕೇಳಿದ್ರೆ ಗುರುನಾಥ, ಸದ್ಗುರುನಾಥ. ಆದ್ರೆ ಆ ಗುರುವಿಗೆ ನಮ್ಮಲ್ಲಿ ಏನಾಗಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ತನು ಮನ ಧನ. ಅದಕ್ಕೆ ಹೇಳ್ರಿಲ್ಲ ಕನಕರ, ತನು ನಿನ್ನದು ಜೀವ ನಿನ್ನದು ಹೇಳ್ಯಾರಿಲ್ಲ, ಎಲ್ಲವೂ ನಿಂದಪ್ಪ ಅಂತಕ್ಕಂಥದ. ಹಂಗ ಪುಣ್ಯಾತ್ಮರ ನಮ್ಮದು ಏನಾಗೈತೆ ಅಂತ ಕೇಳಿದ್ರ, ಅನಾದಿ 83,99,990 ಯವಣಿ ಯವಣಿ ತಿರುಗಿ ತಿರುಗಿ ಬಂದಿದ್ದೀವಿ ನಾವು. ಮುಕ್ತನಾಗಲಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಈ 6 ಮಂದಿ ವೈರಿಗಳು. ಒಳಗಿರ್ತಕ್ಕಂಥ 6 ಮಂದಿ ವೈರಿಗಳು, 6 ನಮೂನಿ ರೋಗಗಳು ನಮ್ಮನ್ನ ಮುಕ್ತರಾಗಲಕ್ಕ ಬಿಟ್ಟಿಲ್ಲ. ಆದರೆ ಕೊನೆ ಜನ್ಮಕ್ಕೆ ಬಂದ ಹೇಳ್ರಿ,
ನನ್ನೋಳು ನಾನು ತಿಳಕೊಂಡೆ, ಎನಗೆ ಬೇಕಾದ ಗಂಡನ ಮಾಡಿಕೊಂಡೆ, ಎನಗೆ ಬೇಕಾದ ಗಂಡನ ಮಾಡಿಕೊಂಡೆ. ಆಜ್ಞೆ ಪ್ರಕಾರ ನಡಕೊಂಡೇನ, ಆಜ್ಞೆ ಪ್ರಕಾರ ನಡಕೊಂಡೇನ, ಎಲ್ಲರ ಹಾಗವ ಹರಕೊಂಡೆ, ಎಲ್ಲರ ಹಾಗವ ಹರಕೊಂಡೆ.
ಆಜ್ಞೆ ಅಂದ್ರೆ ಬಹಳ ಮುಖ್ಯವಾಗಿತ್ತು.
ನನ್ನ
ಗುರು ಆಜ್ಞೆ ಅಂತ ಏನಲ್ಲ, ಅದು ಯಮನ ಆಜ್ಞೆ ಇದ್ದಂಗತ್. ಅದನ್ನ ಯಾವ ಪರಿಪೂರ್ಣವಾಗಿ ಪಾಲಿಸ್ಕೊಂಡು ನಡೀತಾನ ಅವ ಜಗತ್ತಿನಾಗ ಧನ್ಯಲಾಗ್ಲಿಕ್ಕೆ ಬರ್ತದ, ಧನ್ಯ ಆಗ್ಲಿಕ್ಕೆ. ನನ್ನೊಳಗ ಎನ್ನೊಳಗ ನಾ ತಿಳ್ಕೊಂಡೆ ಅಂದ್ರ ರೀ, ಅನಂತ ಜನ್ಮದ ಸುಕೃತದ ಪುಣ್ಯ ಬೇಕ ತನ್ನಗ ಗುರುವಿನ ಬದಲು ಅರುವಾಗಬೇಕಾಗಿತ್ತಂದ್ರ. ಅದಕ್ಕೆ ಹೇಳ್ಯಾರ ಅರುವೇ ಗುರು ಅಂತ ಹೇಳ್ಯಾರ. ನಿನ್ನ ಅರುವು ನಿನಗ ಆಯ್ತಂದ್ರೆ ನೀನೇ ಮುಕ್ತ ಅಂತಕ್ಕಂಥದ್ದು ಹೇಳ್ತಾರ. ಅದಕ್ಕೆ ಯಾವಾಗ ಶರೀಫರಿಗೆ ತಿಳಿತದ, ನನ್ನೊಳಗ ನಾ ತಿಳ್ಕೊಂಡೆ.
ಆರು ಮಕ್ಕಳನ್ನು ಅಡವಿಗಟ್ಟಿದೆನ, ಮೂರು ಮಕ್ಕಳನ್ನು ಬಿಟ್ಟಕೊಟ್ಟೆ, ಇವನ ಮೇಲೆ ಮನಸ್ಸಿಟ್ಟೇನ.
ಇವನ ಮೇಲೆ ಮನಸ್ಸಿಟ್ಟೆಯನ್ನ ಬದುಕು ಬಾಳ್ವೆಯನ್ನೆಲ್ಲ ಬಿಟ್ಟುಕೊಟ್ಟೆ, ಬದುಕು ಬಾಳ್ವೆಯನ್ನೆಲ್ಲ ಬಿಟ್ಟುಕೊಟ್ಟೆ. ನನ್ನೋಳು ನಾನು, ನನ್ನೋಳು ನಾನು ತಿಳಕೊಂಡೆ ಎನಗೆ ಬೇಕಾದ ಗಂಡನ ಮಾಡಿಕೊಂಡೆ, ಎನಗೆ ಬೇಕಾದ ಗಂಡನ ಮಾಡಿಕೊಂಡೆ. ಒಂದನಾಡಿದರೆ ಕಡಿಮೆದೆ, ಮತ್ತೆರಡನಾಡಿದರೆ ಹೆಚ್ಚಂದೆ, ಬೆಡಗಿನ ಮಾತಿದು ನಿಜವೆಂದೆ, ಬೆಡಗಿನ ಮಾತಿದು ನಿಜವೆಂದೆ, ಇದು ಸುಜ್ಞಾನಿಗಳಿಗೆ ತಿಳಿಯುವುದೆಂದೇ, ಸುಜ್ಞಾನಿಗಳಿಗೆ ತಿಳಿಯುವುದೆಂದೇ. ನನ್ನೋಳು ನಾನು, ನನ್ನೊಳಗೆ ನಾನು ತಿಳಕೊಂಡೆ ಎನಗೆ ಬೇಕಾದ ಗಂಡನ ಮಾಡಿಕೊಂಡೆ, ಎನಗೆ ಬೇಕಾದ ಗಂಡನ ಮಾಡಿಕೊಂಡೆ.
ಅಜ್ಞಾನಿಗಳಿಗೆ ತಿಳಿದಿಲ್ಲ ಅಂತ ಹೇಳ್ಯಾರ ಅವ್ರು. ಅಜ್ಞಾನಿಗಳಿಗೆ ತಿಳಿದಿಲ್ಲ ಅಂತ ಕೇಳಿದ್ರ ಅನಂತ ಜನ್ಮ ಹಿಡ್ಕೊಂಡು ಗುರುನಾಥ್ ಹೇಳಾಕತ್ಯಾನ, ನೀ ಶರೀರ ಅಲ್ಲ, ನೀ ಕಾಲಲ್ಲ, ಕೈಯಲ್ಲ ಅಂತ ಹೇಳ್ಕೊಂಡು ಬಂದಾರಿಲ್ರಿ. ಆದ್ರೂ ಕಡೆ ಮನುಷ್ಯ ಏನ್ ಮಾಡಕತ್ತೇನಂದ್ರ ಈ ಶರೀರ ಮೇಲೆ ಇರ್ತಕ್ಕಂಥ ಪ್ರೀತಿ ಇನ್ನೂ ಕಡಿಮೆ ಆಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈ ಶರೀರ ಮೇಲೆ ಇಡ್ತಕ್ಕಂಥ ಪ್ರೀತಿಯನ್ನ, ಸಂಸಾರ ಮೇಲೆ ಇಡ್ತಕ್ಕಂಥ ಮಮತೆಯನ್ನ ಗುರುದೇವನ ಮೇಲೆ ಇಟ್ಟದ್ದ ಆದರೆ ನೀನೇ ಮುಕ್ತನಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಹೇಳ್ತಾರೆ. ಮುಕ್ತ ಗುರುದೇವತೆ ಮೇಲೆ ಈ ಸಂಸಾರ, ಹೆಂಡ್ರು, ಮಕ್ಕಳು, ಪ್ರಪಂಚದಲ್ಲಿ ಎಂತ ಮಮತೆ ಇಟ್ಟಿದಿಲ್ಲ ಅದನ್ನೊಂದಿಷ್ಟು ಸರಿಸಿ ಗುರುನಾಥನ ಮೇಲೆ ಇಟ್ಟೆ ಅಂದ್ರೆ ಕೇಳಿದ್ರ ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ, ಎಲ್ಲವನ್ನ ತೊರೆದು ನೀನೇ, ಬಸವಣ್ಣ ಹೇಳಿಲ್ಲ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ತಿಳ್ಕೊಂಡು ಹೆಂಗ ಎಲ್ಲವನ್ನ ತೊರೆದು ನೀನೇ ಯಾವ ನಂಬಿ ಬಂದನ ಹಂಗೆ ಯಾವ ಬರ್ತಾನ ಅವನ ಪುಣ್ಯಾತ್ಮರೇ ಕ್ಷಣದೊಳಗ ಮುಕ್ತ ಮಾಡ್ತಾನ ತಿಳ್ಕೊಂಡು ಗುರುನಾಥ ಹೇಳಕತ್ಯಾರ. ಅದಕ್ಕೆ ಪುಣ್ಯಾತ್ಮರು ಮಿಶ್ರ ಕೋಟೆ ಕಾಳಾಪ್ ಎಲ್ಲವನ್ನ ತೊರೆದು ಸಿದ್ಧಾರೂಢರ ಆಶ್ರಯದೊಳಗೆ ಬರ್ತಾನ. ಖರೆ ಮೂಲ ನಿಷ್ಠಾ ಬೇಕು ಗುರುಪಾದ ಮೇಲೆ.
ನಿಷ್ಠೆ ಬೇಕು. ಭಾಳ ಮಂದಿ ತಲೆಯೊಳಗೆ ಏನೈತೆ ಅಂತ ಕೇಳಿದ್ರೆ, ನಮ್ಮ ಪಕ್ಕಿ ಗುರುಗಳಿದ್ರೆ ಅವ್ರ ಕಡೆಯಿಂದ ದೀಕ್ಷಾ ತಗೊಳ್ಳೋದು, ನಮ್ಮ ಪಕ್ಕಿ ಇರ್ಲಿ ಅಂದ್ರೆ ಬಿಡುದು, ಇದು ಅಜ್ಞಾನ. ಉಪದೇಶ ಕೊಡು ಗುರುನು ಕೂಡ ಬಂದಂದ್ರ ನಮ್ಮ ಮಂದಿ ಎಟ್ಟೈತಿ, ನಿಮ್ಮ ಸಮಾಜ ಎಟ್ಟೈತಿ, ಅದೆಟ್ಟು ಇದೈತಿ ಇದೆಟ್ಟೈತಿ, ಅವ್ನು ಚೌಕಾಶಿ ಮಾಡ್ತಿದ್ರ ಅವ್ರ ಪಕ್ಕ ಗುರುಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡ್ ಬಿಡುದು ನೀವು. ಅದನ್ನ ದಾಟಿಲ್ಲ ಅಂತ ತಿಳ್ಕೊಂಡವ್ರು ಏನ ಮತ್ತಿಲ್ಲ ಪಕ್ಕಿ ಒಳಗ ಅದಾನತ್ತ ಕೂತಿದ್ರೆ ಹೆಂಗ ಆಗ್ಲಿಕ್ಕೆ ಸಾಧ್ಯ? ಅದಕ್ಕೆ ಹೇಳಿದ್ರ ಶರಣರು, ಬಳ್ಳಿ ಗುರುಡರು ಕೂಡಿ ಒಳ್ಳೆ ಗುರುವೇನು ಉಪದೇಶವಿಲ್ಲ, ಅವನಿಗೆ ಗೊತ್ತಾಗಿಲ್ಲ ಮತ್ತೆ ನಮ್ಮನೇನು ಆಶ್ರಯ ಮಾಡ್ಲಿಕ್ಕೆ ಬರ್ತದ. ಹೌದಿಲ್ರಿ? ನೀವ್ ಹೇಳ್ತೀರಿಲ್ರಿ, ಒಬ್ಬ ಕುಂಟು ಕೊತ್ತಾನಲ್ಲಿ ಹೊಳಿ ದಂಡಿಗೆ, ಒಬ್ಬ ಬಂದಾನ, ಇದು ನೀರ್ ಎಷ್ಟು ಗುಮ್ಮದಪ್ಪ ಅಂತ ಕೇಳ್ತಾನ, ಕುಂಟದನ ಹೆಂಗ್ ಮಾಡ್ಲಕ್ ಬರ್ತದ? ಅವ ಹೊಳಗೆ ಹೋಗಿ ನೋಡ ಅಂತಾನ, ಅವ ಸುಮ್ಮ ಅಂದಾಜು ಹೇಳ್ಬಿಡ್ತಾನ, ಅವನ ಮಾತ್ ಮೇಲೆ ಹೆಂಗ ಹೋಗ್ಲಕ್ ಬರ್ತದೆ? ಒಬ್ಬ ಕುಡ್ಡದಾನ, ಅವನ್ ಕೇಳಕತ್ತನ, ಅವ್ ಕಣ್ಣು ತೆರೆದು ನೋಡ್ಲಕ್ ಹೊಳಿನ ನೋಡ್ಲಕ್ ಸಾಧ್ಯ ಇಲ್ಲ. ಯಾರೋ ಬಂದ್ರ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿತ್ತ, ಕುಡ್ಡ ಇದ್ದತ್ತ, ದೇವ್ರ ನೋಡ್ಲಕ್ ಬಂದಿದ್ದತ್ತ. ಉಳಿದ ಜನ ಎಲ್ಲ ಬೈತಿರ್ತ, ಏ ಎದಕ್ ಬಂದಿದಿ ದೇವ್ರಿಗೆ? ಅಲ್ಲೋ ನಿನ್ನ ಕಣ್ಣ ಎಲ್ಲ ದೇವ್ರನ್ನ ಹೆಂಗ ನೋಡ್ತಿ ಅಂತ ಕೇಳಿದ್ರತ್. ಅವಾಗ ಮನುಷ್ಯ ಹೇಳ್ದತ್ತ, ನನಗಂತೂ ಕಣ್ಣಿಲ್ಲ ದೇವ್ರ ನೋಡ್ದಕ್ಕರೆ ದೇವ್ರನ್ನ ನಾನು ನೋಡ್ತಾನತ್ತ ಬಂದೀನಿ ಅಂದತ್ತ. ಹೌದಿಲ್ಲ? ನಮ್ಮಲ್ಲಿ ಆ ಭಾವ ಬೇಕು. ಆ ಭಾವನೆ, ಆ ಸೀಮೆಯನ್ನ ನಾನು ನೀನು ನಂದು ನಂದು ಅಂತ ನನ್ನದು ಅಂತಕ್ಕಂಥದನ್ನ ಬೇರೆ ಸಹಿತ ಕಿತ್ತೊಗದು ಬಂದಿರತಕ್ಕಂಥವ್ರು ಜಗದ್ಗುರು ಸಿದ್ಧಾರೂಢರು. ಬೇರೆ ಸಹಿತ ಕಿತ್ತೊಗದ್ರ ವಾಸನಾ ಸಹಿತ ಇಟ್ಕೊಲಿಲ್ಲ. ಮಡಿವಾಳಪ್ಪ ಕೇಳಿದ್ರಿಲ್ಲ, ಶರೀರ ಹಿಡಿದು ನೋಡಿದ್ರ ಕಟ್ಟಿಗೆನ ಮಾಡಿದಿಲ್ಲ ಅಂದ್ರತ್ತ ಅವ್ರು. ಎಲ್ಲಿ ಹೋಗ್ಬೇಕಂತೆ? ಹುಬ್ಬಳ್ಳಿಗೆ. ಬೇಡ, ಬಹಳ ದುಷ್ಟರದಾರ ಹೋಗ್ಬೇಡ ಅಂದ್ರತ್. ಮತ್ತೆಲ್ಲಾರು ದುಷ್ಟ ಅಂದ್ರೆ ಬಿಟ್ರೆ ಹೆಂಗ್ರಿ? ದುಷ್ಟರನ್ನೂ ಕೂಡ ಶಿಷ್ಟರನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಯಾರಿಗಿರ್ತೈತೆ ಅಂತ ಕೇಳಿದ್ರೆ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥಗಿರ್ತದ. ಅದಕ್ಕೆ ಸಿದ್ಧಾರೂಢ ಜೊತೆ ಹೇಳಿದತ್ತ, ಯಾರು ಕೆಟ್ಟದಾರ ಅವ್ರನ್ನ ಶುದ್ಧ ಮಾಡೋ ಸಲುವಾಗಿ ನಾನು ಬಂದೀನಿ, ಹುಬ್ಬಳ್ಳಿಗೆ ಹೋಗ್ತಾನಂದ್ರತ್ತ. ಕಾಳಪ್ಪ ದರ್ಶನ ಮಾಡಿ ಹೋಗ್ತಿದ್ದ. ಕಾಳಪ್ಪ ಕತ್ತಲಿ ಬಿತ್ತು ನಿನ್ನ ಬದುಕಿನಾಗಂದ್ರತ್ತ. ಅವನು ಕೂಡ ಅಷ್ಟೇ ಭರವಸೆ ಇಟ್ಟಿದ್, ಅಷ್ಟೇ ನಿಷ್ಠೆ ಇಟ್ಟಿದ್. ನಿಮ್ ಕೇಳಿರಿಲ್ಲ ಇತಿಹಾಸ? ರಾಯ ಬರ್ತಾನ ಸ್ವಾತಂತ್ರ್ಯ ಸಿಗ್ತದ, ರಾಯಣ್ಣ ಬರ್ತಾನ ಸ್ವಾತಂತ್ರ್ಯ ಸಿಗ್ತದ, ಕಿತ್ತೂರ ಸಂಸ್ಥಾನ ಸ್ವತಂತ್ರ ಆಗ್ತದ ದೊಡ್ಡ ಕನಸ ಕಟ್ಕೊಂಡು ಕೂತಾಳ ಚೆನ್ನಮ್ಮ. ಕೂತಳಿಲ್. ಯಾರೋ ಬಂದ ದುಷ್ಟ ಅಧಿಕಾರಿ ಬ್ರಿಟಿಷರು ಹೇಳ್ತಾರ, ನಿನ್ ಚೆನ್ನಮ್ಮ ಚೆನ್ನಮ್ಮ ನಿನ್ ರಾಯ ಬರುದಿಲ್ಲ, ನಿನ್ ರಾಯ ಬರುದಿಲ್ಲ. ಯಾಕ? ಗಂಡ ಸತ್ತಾಗ ಚಿಂತೆ ಮಾಡ್ಲಿಲ್ಲ, ಸಾಕು ದತ್ತು ಮಗ ತೀರಿಕೊಂಡೋಗ ಚಿಂತೆ ಮಾಡ್ಲಿಲ್ಲ ಚೆನ್ನಮ್ಮ. ರಾಯಣ್ಣ ಸತ್ತ ಅಂತಕ್ಕಂಥ ಸುದ್ದಿಯನ್ನು ಕೇಳಿದಾಗ ಚೆನ್ನಮ್ಮನ ಹೃದಯ ಒಡಿತದ, ಎದಿ ಒಡೆದ ನೀರಾಗ್ತದೆ.
ಅಲ್ಲೇನ್ ಜಾತಿ ಸೀಮೆ ಅದಾವ ಏನ್ ಬಂದವನ್ರಲ್ಲಿ? ತಾಯಿ ಮಕ್ಕಳ ಸಂಬಂಧ ಇತ್ತು ಪುಣ್ಯಾತ್ಮರ ಅಂದಿನ ದಿನಮಾನದ. ಎಂದು ನಾವೆಲ್ಲರೂ ಏನ್ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರ, ಅಂತ ದೇಶಾಭಿಮಾನಿಗಳನ್ನ, ಅಂತ ವೀರ ಪುರುಷರನ್ನ ನಾವೇನ್ ಮಾಡಕತ್ತಿದ್ವಿ, ಅವ್ರಿಗೊಂದು ಕಟ್ಟಳೆ ಹಾಕಿ ಬಿಟ್ಟಿದ್ವಿ, ನಾವೊಂದು ಬೇಲಿ ಹಚ್ಚಿ ಬಿಟ್ಟಿದ್ವಿ. ಆ ಬೇಲಿ ಸಲುವಾಗಿ ಪುಣ್ಯಾತ್ಮರ ಅಂತವರ ಆದರ್ಶಗಳು ಎಲ್ಲರೂ ತಗೊಳಕ್ಕೆ ಹಿಂದ ಮುಂದ ಮಾಡ್ಲಿಕ್ಕತ್ತಿರ್ತಕ್ಕಂಥ ದುರ್ದೈವ ಸಂಗತಿ ಇವತ್ತಿನ ದಿನಮಾನದಲ್ಲಿ. ಕೈಯಲ್ಲಿರ್ತಕ್ಕಂಥ ನೋಡ್ರಿ ಪುಣ್ಯಾತ್ಮರೇ, ಚೆನ್ನಮ್ಮನ ಒಳಗ ಆಸ್ಥಾನಕ್ಕ ಬಂದಿ ಆಗ್ಯಾಳ, ಸೈನಿಕರು ಬೇಕಾಗಿರೋ ಸುರಪುರ ನಾಡಕ್ ಹೋಗ್ತಾನ ರಾಯಣ್ಣ. ಸುರಪುರದರೆ ಆ ಚೆನ್ನಮ್ಮನ ಮೇಲಿರ್ತಕ್ಕಂಥ ನಿಷ್ಠೆಗೆ, ಸಂಸ್ಥಾನ ಮೇಲಿರ್ತಕ್ಕಂಥ ಪ್ರೀತಿಗೆ ಆ ದೊರೆ ಸಾವಿರಾರು ಸೈನಿಕರನ್ನು ಕೊಟ್ಟು ಕಳಿಸ್ತಾನ. ಸಾವಿರಾರು ಸೈನಿಕರನ್ನು ತಂದು ಕಾಡಿನೊಳಗಿಟ್ಟಾನ, ಹೊಟ್ಟಿಗೇನಿಲ್ಲ. ಆತ ಹೇಳ್ತಾನ, ಕಿತ್ತೂರು ಸಂಸ್ಥಾನ ಬಡವಿಲ್ಲ, ನಾನ್ ಬಡವಿರುವುದು, ನಮ್ಮಮ್ಮ ಬಂದಿಯಾಗಳ, ನಮ್ಮವ್ವ ಹೊರಗೆ ಬರುತ್ತಾನ, ನನ್ನ ಸೈನಿಕರನ್ನ ರಕ್ಷಣೆ ಮಾಡ್ಲಿಕ್ಕೆ ಒಂದಿಷ್ಟು ಭಿಕ್ಷೆ ನಡ್ರಿ ತಿಳ್ಕೊಂಡು ರಾಯಣ್ಣ ಕೇಳ್ತಾನ ಬಂಧುಗಳ ರಾಯ. ಅವಾಗೊಬ್ಬಕ್ಕೆ ತಾಯಿ ಓಡಿ ಬಂದು ತನ್ನ ಕೊರಳಾಗಿಂತ ತಾಳಿ ಕೊಡ್ತಾಳ, ತಾಳಿ. ಅವಾಗ ಮಾನುಭಾವ ಹೇಳ್ತಾನಮ್ಮ, ನಿನ್ ಬಂಗಾರ ತಗೊಂಡು ನಾನು ಸ್ವಾತಂತ್ರ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಷ್ಠೆ ನನ್ನ ಹೇಳಕತ್ತೀನಿ.